ಈ ರೀತಿ ಅಪಮಾನ ಮಾಡುವಂಥದ್ದನ್ನ ಸಹಿಸೋದಿಲ್ಲ ನಾನು.
ಸಭೆ ಅಲ್ಲಲ್ಲ, ಇವತ್ತಿನ ಈ ಸಭೆಯಲ್ಲಿ ಈ ಸಭೆಯಲ್ಲಿ ಮಾನ್ಯ ಅದೇ ನನಗೆ ಮಾಹಿತಿ ಬೇಕು ಸರ್.
ಏನ್ರಿ, ಏನ್ ಬೇಕಾದ್ರೂ ಮಾತಾಡ್ಬೋದು ಅವರು. ನೀವ್ಯಾರು ನನಗೆ ಇಲ್ಲಿ ಯಾಕೆ ಬಂದ್ರೆ ಕೇಳಕ್? ಈ who are you blood?
ನಾನು
ನೀವ್ಯಾರು ಕೇಳಕ್ಕೆ?
I am also responsible.
ನೀವ್ಯಾರು ಇದನ್ನೆಲ್ಲ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ.
ನಾನು ನಾನು ಈ ಸಭೆ ಅಧ್ಯಕ್ಷ ಕೇಳ್ತಾ ಇದ್ದೀನಿ, ನನಗೆ ಅದು ಮಾಹಿತಿ ಬೇಕು.
ನನಗೆ ಮೀಟಿಂಗ್ ನೋಟಿಸ್ ಬಂದಿದೆ, ಮೀಟಿಂಗ್ ನೋಟಿಸ್ ತಕ್ಕಂತೆ ನಾನು ಬಂದು ಚರ್ಚೆ ಮಾಡ್ತಾ ಇದ್ದೀವಿ.
ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ, ಈ ಸಭೆಯಲ್ಲಿ ಬರಕ್ ಅವಕಾಶ ಇದೆಯಾ ಅಂತ ನನಗೆ ಹೇಳಿ.
ಈ ಕಡೆ ಕೇಳಿ ಸರ್. ನೀವು ಇಲ್ಲಿ ಮಾತಾಡಿ, ಅಲ್ಲಿ ಯಾಕೆ ಮಾತಾಡ್ತೀರ ಅವ್ರ ಹತ್ರ?
ಅದಕ್ಕೆ ಸರ್ ಸರ್ ಅವ್ರಿಗೆ
ನೀವು
ಅಮ್ಮ ಅಮ್ಮ ಒಂದ್
ಕೇಳ್ತಾ ಇದ್ದೀನಿ,
ಈ ಕಡೆ ಮಾತಾಡಿ.
ನಿಮಿಷ
ಏ ಹಲೋ ಮೇಡಮ್,
ನನಗೊಂದು ಮಾಹಿತಿ ಬೇಕು ಅಷ್ಟೇ, ನನಗೊಂದು
ಚೆನ್ನಿ ಅವರೇ,
ನನಗ್
ಮಾಹಿತಿ ಬೇಕು.
ಚೆನ್ನಿ ಅವರೇ,
ಗೊತ್ತಿದೆ ಯಾವ ಮೀಟಿಂಗಿಗೆ ಹೋಗ್ಬೇಕು, ಯಾವ ಮೀಟಿಂಗಿಗೆ ಹೋಗ್ಬಾರ್ದು, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅಂತ.
ಅಲ್ಲಲ್ಲ, ನೀವು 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 ನಿಮ್ದು ತಪ್ಪಂತ ಹೇಳ್ತಾ ಇಲ್ಲ ನಾನು.
ನಿಮ್ಮ ಹತ್ರ ಹೇಳಿಸ್ಕೊಂಡು ಮೀಟಿಂಗ್ ಮಾಡೋ
ನೋ ನೋ ನೋ,
ಅಮ್ಮ ಅಮ್ಮ ಒಂದ್ ನಿಮಿಷ.
ಅವಶ್ಯಕತೆ ಇಲ್ಲ.
ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಾನು ನನ್ನ ಮಾಹಿತಿ ಕೇಳ್ಕೊಳ್ತಾ
ಚೆನ್ನಿ ಅವರೇ, ಚೆನ್ನಿ ಅವರೇ,
ಏನ್
ಇದ್ದೀನಿ.
ಚೆನ್ನಿ ಅವರೇ,
ಮಾತಾಡ್ತಾ ಇದ್ದೀರಿ ನೀವು?
ನಾನು ಮಾಹಿತಿ ಕೇಳ್ತಾ ಇದ್ದೀನಿ, ನನಗೆ ಮಾಹಿತಿ ಬೇಕು.
ಇವ್ರು ಯಾರು ನನಗೆ ಮೀಟಿಂಗ್ ಯಾಕೆ ಬಂದಿದ್ದ ಕೇಳಕ್ಕೆ?
I want I
Chenni
ಇವ್ರು ಯಾರು?
want ನನಗೆ ಮಾಹಿತಿ ಬೇಕು ಸರ್.
ನೀವು ಮೀಟಿಂಗ್ ಮಾಡ್ಬೇಕಾದ್ರೆ ನೀವು, ಅವ್ರು ಯಾರು ನನಗೆ ಕೇಳಕ್ಕೆ?
ನಾನು ನಾನು ಹೇಳ್ತೀನಿ
ಅಲ್ಲ, ನಾನು ನಾಯಿ ನಾನು ನಾರ್ಮಲ್ ಸಭಾಧ್ಯಕ್ಷ.
ಈಗ ಬರೀ ಕುತ್ಕೊಳ್ಳಮ್ಮ ಸಾಕು, ಕುತ್ಕೊಳ್ಳಮ್ಮ, ಕಂಡಿದ್ದೀನಿ, ಕುತ್ಕೊಳ್ಳಮ್ಮ, ಕುತ್ಕೊಳ್ರಿ.
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು.
ಯಾರು ನೀವು ಮಾತಾಡೋದು?
ನಾನು ನಾನು ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ನೀವ್ಯಾರು ನನಗೆ ಕೇಳಕ್ಕೆ?
ಈ ಕಡೆ ಮಾತಾಡಿ,
ನೀವ್ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ.
ಕುತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಚೆನ್ನಿ ಅವರೇ, ಚೆನ್ನಿ ಅವರೇ,
ನಾನು ಅವ್ರಿಗೆ ಕೇಳ್-
ಹುಡುಗಾಟ ಮಾಡ್ತೀರಾ ನೀವು?
ಈ ಕಡೆ
ನಾನು
ಚೆನ್ನಿ ಅವರೇ,
ಮಾತಾಡ್ರಿ,
ಅವ್ರಿಗೆ ಕೇಳ್ತಾ ಇದ್ದೀನಿ.
ಏನ್ ಬೇಕಾದ್ರೂ ನಿಂತ್ಕೊಂಡು ಮಾತಾಡ್ಬೋದ ನೀವು?
ಈ ಕಡೆ ಮಾತಾಡ್ರಿ.
ನೀವು ನೀವು ಕೂತ್ಕೊಳ್ಳಿ,
ಧನ್ಯವಾದ.
ಕುತ್ಕೊಳ್ಳಮ್ಮ, ಕಂಡಿದ್ದೀನಿ, ಕುತ್ಕೊಳ್ಳಮ್ಮ.
ಚೆನ್ನಿ ಅವರೇ,
ನೀವು ಕೂತ್ಕೊಳ್ಳಿ ಸಾಕು.
ನೋಡ್ರಿ ಅಧ್ಯಕ್ಷರೇ,
ಚೆನ್ನಿ ಅವರೇ,
ಮಾತಾಡಿ
ಮಾನ್ಯ ಅಧ್ಯಕ್ಷರೇ, ಇದು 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 ನೀವು ಮಾಡ್ತಾ ಇರೋದು ಅಪಮಾನದ ಕೆಲಸ.
ಚೆನ್ನಿ ಅವರೇ, ಅವರು ನನಗೆ ಅಲ್ಲ, ಒಂದ್ ನಿಮಿಷ, ನಾನು ನಿಮಗೆ ಒಂದು ನಿಮಿಷ ಕೂತ್ಕೊಳ್ಳಿ.
ಇದು
ಅವ್ರು ಕೇಳಿದ್ದು ನನಗೆ, ನಾನು is also they are attending ಅನ್ಸುತ್ತಲ್ಲ.
ಅಷ್ಟೇ ಸರ್, ನಾನು ಮಾಹಿತಿ ಕೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ಅವ್ರ ವೈಯಕ್ತಿಕವಾಗಿ ಹಾ.
ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ ಅಷ್ಟೇ. ನಾನು ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ, ಹೋಗೋದಿಲ್ಲ ರೀ.
ಅಲ್ಲ, ಅದು ಬೇರೆ.
ನಾವೇ ಹೋಗಿಲ್ಲ.
ನಿಮ್ಮ ನೀವೇನು ಮಾಡ್ಕೊಳಕ್ಕಾಗಲ್ಲ ನಮಗೆ ಹೊರಗಾಕಿ,
ಅಲ್ರಿ.
ಯಾರು ಏನು ಮಾಡಲ್ಲ, ಯಾರು ಏನು ಮಾಡಲ್ಲ.
ನಮಗೆ ಹೊರಗಾಕಿ ನೀವೇನು ಮಾಡ್ಕೊಳಕ್ಕಾಗಲ್ಲ.
ನನಗೊಂದು ಮಾಹಿತಿ ಬೇಕು ಸರ್.
ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಒಂದ್ ಅರ್ಥ ಮಾಡ್ಕೊಳ್ಳಿ.
ನಾನು ನೋಡಿ ಈ ಪ್ರಶ್ನೆ ಈ ಪ್ರಶ್ನೆಗೆ ನಾನು ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು
ಅಲ್ಲ, ಅವ್ರು ಕೇಳಿದಾರೆ ಬಿಡ್ರಿ, ಅದು
ರೇ, ರೇ ಸ್ವಾಮಿ,
ಸರ್ಕಾರದ ಪರವಾಗಿ ಈ
ಅದಾಯ್ತು ಬಿಡ್ರಿ.
ನೀವು ನೀವು ಗೋಪಾಲ್ ಕಿಟ್ಟ,
ಪ್ರಶ್ನೆ ಎತ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳೋದು ಅಣ್ಣ ಕೇಳೋದು ಅಲ್ಲ ಅಣ್ಣ, ಅವ್ರು ಅವರು ಕೇಳಿದ್ರಲ್ಲ, ಆಯ್ತು ಬಿಡಿ.
ನೀವು ನೀವೆಲ್ಲದನ್ನು ಚೇಪೆ ಬರಬೇಡಿ ಗೋಪಾಲ್ ಕಿಟ್ಟ. ಏನ್ ಕೇಳೋದು? ಹಂಗ ಮನ್ಸಿಗೆ ಬಂದ ಕೇಳ್ತಾರ?
ಅದು ಕೇಳೋದು ಆಯ್ತಲ್ಲ.
ನನಗೆ ಮಾಹಿತಿ ಕೇಳಕ್ಕೆ ಅಧಿಕಾರ
ಗೊತ್ತಿಲ್ಲದ
ಏನ
ಇಲ್ಲ.
ಗೊತ್ತಿಲ್ಲದೆ ಹೋದ್ರೆ ತಿಳ್ಕೊಂಡ್ ಬರ್ಬೇಕು ಮೀಟಿಂಗಿಗೆ ಅವರು.
ನೀವೇ ಹೇಳಿದ್ರಲ್ಲ ಕಮಿಟಿ ಬೇಕು ಹೋಗಲ್ಲ ಅಂತ ಹೇಳಿದ್ರಲ್ಲ, ಕಮಿಟಿಯಲ್ಲಿ ಬರ ಹೋಗಲ್ಲ ಅಂದ್ರಲ್ಲ, ಕೇಳಿದ್ರ
ಗೊತ್ತಿಲ್ಲದೆ ಹೋದ್ರೆ ಮೀಟಿಂಗ್ ಕಲ್ತ್ಕೊಂಡ್ ಬರ್ಬೇಕು. ಏನು ಅಂತ ತಿಳ್ಕೊಂಡ್ ಬರ್ಬೇಕು ರೀ ಸ್ವಾಮಿ,
ಗೊತ್ತಿದೆ ಗೊತ್ತಿದೆ ಸರ್, ನಾನು ನಿಮಗೆ
ಕಮಿಟಿಯಲ್ಲಿ ಬರ್ಲಿಲ್ವಲ್ಲ,
ತಿಳ್ಕೊಂಡ್ ಬರ್ಬೇಕು ಅವರು.
ಮಾಹಿತಿ ನಿಮಗೆ ಕೇಳ್ತಾ ಇದ್ದೀನಿ,
ಕಮಿಟಿ ಬರ್ಲಿಲ್ಲ ಅಂತ ಕೇಳಿದಾರೆ.
ಅವ್ರು ತಿಳ್ಕೊಂಡ್ ಬರ್ಬೇಕು.
ಅವ್ರೇ ತಿಳ್ಕೊಂಡೇ ಹೇಳ್ತಾ ಇದ್ದೀನಿ ಸರ್.
ಆಯ್ತು, ಏನೋ ಅವ್ರು ಅವ್ರ ಕೇಳ್ತಾರೆ ಬಿಡಿ.
ನನಗೆ ನಾನು ವಿಷಯ ಜಿಲ್ಲಾ ಆಸ್ಪತ್ರೆ ಹುಡುಗಾಟ ಮಾಡಕ್ಕೆ ನನಗೆ ಸಣ್ಣ ಹುಡಿ ಅಲ್ರಿ, ಸಣ್ಣ ಹುಡುಗಿ ಅಲ್ಲ ಸರ್.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ? ಕುತ್ಕೊಳ್ಳಿ ಸರ್. ಸರ್, ಈಗ ನಂದು ಇಷ್ಟೇ ಸರ್,
ಇದು
ಸರ್, ಒಂದ್ ನಿಮಿಷ
ಅವರು
ಜಿಲ್ಲಾ ಆಸ್ಪತ್ರೆ ಬಗ್ಗೆ
ಧನ್ಯವರೇ,
ಕೌನ್ಸಿಲರ್ ಏನಾರು ಮಾಡ್ಬೋದು,
ಚರ್ಚೆ ಆಗಿದೆ.
ಅವ್ರು ಮಹಿಳೆ ಮಹಿಳೆ ಇದ್ದಾರೆ, ಆ ಥರ ಎಲ್ಲ ಮಾತಾಡಬೇಡಿ.
ನಂಗೆ ಸಂಬಂಧ ಇಲ್ಲ. ನೀವು ನನ್ನ ಮಾತು ಕೊಟ್ಟಿದ್ದೀರಿ,
ಆ ಥರ ಎಲ್ಲ ಮಾತಾಡಕ್ಕಾಗತ್ತಾ?
ನಾನು ನಾನು ಒಪ್ಪಲ್ಲ ಇದು. ಮಹಿಳೆಯರ ಒಂದ್
ಹುಡುಗಾಟ
ಇಷ್ಟೇ ನೀವು ಮಾತು ಕೊಟ್ಟಿದ್ದೀರಿ.
ಮಹಿಳೆಗೆ ಆ ಥರ ಏನ್ರಿ ಮಾತಾಡ್ತಾರೆ?
ಆಟ ಸಣ್ಣ ಹುಡುಗಿನ ಆಟ ಆಡಕ್ ಬಂದಿರೋದು
ಏನ್ರಿ ಏನ್ರಿ?
ಕುತ್ಕೊಳ್ಳಿ ಅಮ್ಮ ಅಂದ್ರೆ ಏನದು ಅರ್ಥ?
ನಾನೇ ಸಣ್ಣ ಹುಡುಗಿ.
ಏ, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಯಾಕೆ
ನೀವು
ಚೆನ್ನಿ ಅವರೇ,
ಕುತ್ಕೋಬೇಕ್ರಿ?
ಯಾರು ಮಾತಾಡಕ್ಕೆ?
ನೋ,
ಹೊರಗೆ ಹೋಗಿ ಅಂತ,
ನೀ ಯಾರು?
ನೀವು ಕುತ್ಕೊಳ್ರಿ.
ನೀವ್ಯಾರು?
ಹೊರಗೆ ಹೋಗಿ ಅಂತ
ನೀ ಯಾರು ಮಾತಾಡೋದು?
ಏ ಗೋಪಾಲ್ ನೀವು ಕುತ್ಕೊಳ್ರಿ,
ಮಾತಾಡ್ತಾರೆ.
ಏ, ನೀ ಕುತ್ಕೊಳ್ಳಪ್ಪ.
ಕುತ್ಕೊಳ್ರಿ ಸಾಕು.
ಏ, ನನ್ನ ಹತ್ರ ಮಾತಾಡ್ಬೇಡ, ನೀ ಕುತ್ಕೋ.
ಏ ಅಣ್ಣ, ಈ ಎ ಗಿ ಎ ಬಿ ಸಿ ಎಲ್ಲ ಕಂಡಿದ್ದೀನಿ, ಕುತ್ಕೊಳ್ಳಿ.
ನೀನು ನೀ ಹೋಗ ನನ್ನ ಹತ್ರ ಆ ಯಮ್ಮಗೆ ಯಾಕೆ ಏಕವಚನ ಮಾತಾಡ್ತೀರಿ?
ನಿಮಗದು ನನಗೆ ಅಪಮಾನ ಮಾಡಿರೋದು ಅವರು,
ಆ ಯಮ್ಮಗೆ ಕುತ್ಕೊಳ್ಳಪ್ಪ ಮಾತಾಡ್ತೀರಿ?
ಸರ್, ನನಗೆ
ನಿಮಗಲ್ಲ.
ನಮಗೆ ಕೊಡಿ.
ಏಕೋಚನದಲ್ಲಿ ಮಾತಾಡ್ತಾ ಇದ್ದಾರೆ ಅವರು.
ಅಪಮಾನ ಮಾಡಿರೋದು ನನಗೆ ಅವರು.
ಏ, ಅವೆಲ್ಲ ಯಾರು ಕೇಳ್ತಾರ್ರಿ? ಅವೆಲ್ಲ ಕೇಳಕ್ಕಾಗಲ್ಲ.
ಯಾರ ಹತ್ರ ಮಾತಾಡ್ತಿದ್ದಾರೆ ನೀವು?
ನೀವು ಅವ್ರ ಹತ್ರ ಯಾಕೆ ಮಾತಾಡ್ತೀರಿ?
ಹಕ್ಕದು.
ಇಲ್ಲಿ ಮಾತಾಡಿ
ನೀವು ನೀವು ಕೂತ್ಕೊಳ್ರಿ.
It is my right to ask question.
ನೀವು. ನೀ ಯಾರಿಗೆ ಕುತ್ಕೊಳ್ಳೋಕೆ ಹೇಳಕ್ ನನಗೆ?
ಮತ್ತೆ ನನ್ನ ಹತ್ರ ಯಾಕೆ?
ಹಂಗೆ ಅವ್ರಿಗೆ ಹೇಳಬಾರ್ದು.
ಅಧ್ಯಕ್ಷ ಹೇಳ್ತಾರೆ ನನಗೆ.
ಕೂತ್ಕೊಳ್ರಿ.
ಒಂದು ಹೆಣ್ಣು ಮಗಳು ಗೌರವ ಕೊಡಿ.
ಓ ಕಣಪ್ಪ, ಹೆಣ್ಮಗಳಂತ ಮನುಷ್ಯ ಬಂದ ಮಾತಾಡ್ಬೋದಾ?
ಏನ್ ಕೇಳಿದ್ರು ಅವರು?
ಹೆಣ್ಮಗಳಂತ ಮನುಷ್ಯ ಬಂದ.
ಅದೇ ನೀವು ಅನರ್ಹ ಆಗಿದ್ದಕ್ಕೆ ಕೇಳಿದಾರೆ ಅವರು.
ಏ ಯಾಕ್ರಿ ಕೇಳ್ಬೇಕು?
ತಪ್ಪೇನು? ತಪ್ಪೇನಿದೆ?
ಯಾಕೆ ಕೇಳ್ಬೇಕು?
ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು ಹೊತ್ತಾದ ನಂತರ ಈಗ ಕೇಳುದ?
ಆ, ಏನೋ ಪಾಪ ಹೊಸ್ದಾಗಿ
ಈಗ ಉರಿದೆ ಅವ್ರಿಗೆ.
ಮೊದಲ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ರೇ, ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ, ಗೊತ್ತಿಲ್ಲ,
ಗೋಪಾಲ್ ಕೃಷ್ಣ,
ಈಗ ಎಂತ ಕೇಳುದು?
ಕೇಳಿದ್ರಪ್ಪ, ಅದಕ್ಕೇನು ಈ ತರ ಇದ್
ರೇ ಸ್ವಾಮಿ,
ಏನು
ಮಾಡ್ತೀರಿ ನೀವು?
ರೇ ರೇ ಕುತ್ಕೊಳ್ರಿ.
ಏನ್ ತಪ್ಪಿದೆ?
ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ?
ಒಂದ್ ನಿಮಿಷ, ಒಂದ್ ನಿಮಿಷ
ಅಪಮಾನ ಅಲ್ಲ, ಗೊತ್ತಾಯ್ತು, ನಾನು ಹೇಳ್ತೀನಿ.
ಕುತ್ಕೊಳ್ಳಿ ಸಾಕು, ಹೋಗ್ಲಿ. ಓನೆಲ್ಲ ಕುತ್ಕೊಳ್ಳಿ, ದೊಡ್ಡ ಗೋಪಾಲಣ್ಣ ನೀನು ಕುತ್ಕೋ.
ನೋಡಿ, ಮಾತಾಡುದಕ್ಕೆ ಒಂದು
ದೊಡ್ಡ ಇಲ್ಲಿ ಯಾರು ದೊಡ್ಡವರಿಲ್ಲ
ಕುತ್ಕೊಳ್ಳೋಣ, ಆಯ್ತು ಕುತ್ಕೋ.
ಯಾರೇ
ಸರ್, ಯಾರು ದೊಡ್ಡವರಿಲ್ಲ, ಗೊತ್ತಾಯ್ತಾ?
ಈಗ ನಾನು ಸರ್, ನಾನು ಅವರಿಗೆ
ದೊಡ್ಡವ್ರು ಯಾರು ಇಲ್ಲ.
ರೇ,
ಅಣ್ಣ ಅಂತಾನೆ ಕರಿತೀನಿ.
ಆ ಎಮ್ಮಗೆ
ನೀವು ಕೂರ್ಸ್ತೀರ, ನಮಗೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ?
ಮರ್ಯಾದೆಯಿಂದ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಆ ಎಮ್ಮಗೆ ನೀವು
ನಾನು ನಿಮಗೆ
ಹೇಳಿ ಈಗ ಯಾರು
ಬ್ಲಡಿ ಅಂದ್ರಿ.
ಆ ಆ ಏನು
ಮಾತಾಡ್ಬೇಕು ಹೇಳಿ.
ಆ ಎಮ್ಮಗೆ, ಏ ಒಂದ್ ನಿಮಿಷ ಚೆನ್ನಣ್ಣ,
ಹುಡುಗಾಟ ಮಾಡಕ್ ಬಂದಿದೀಯಾ?
ಬೇಡ ಬೇಡ, ನೀನು
ಆ ನೀನು
ಚನ್ನಬಸಪ್ಪನವ್ರೆ, ಆ ಎಮ್ಮಗೆ ಬ್ಲಡಿ
ದೊಡ್ಡ ನೀನು
ಫಸ್ಟ್ ನೀನ್ ಕಲಿಬೇಕು.
ಅಂದ್ರಲ್ಲ, ಬ್ಲಡಿ ಬ್ಲಡಿ ಅಂದ್ರೆ ನಿಮ್ಗೆ ಗೊತ್ತು, ಆ ತರ ಹೇಳ್ಬೋದಾ?
ನೀನು ದೊಡ್ಡ ಕೂತ್ಕೊಳ್ಳ, ಬರೋ ಗೋಪಾಲಣ್ಣ ನೀನು. ಅವ್ರು ಹೇಳ್ಬೋದು, ಅವ್ರು ಹೇಳ್ದಾಗ ಸುಮ್ ಕೂತ್ಕೊಂಡಿದ್ವಿ.
ಆ? ನೀವು ಒಬ್ರು ಎಮ್ ಎಲ್ ಎ, ಅವರು ಒಬ್ರು ಎಮ್ ಎಲ್ ಎ, ಆ ತರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಯ್ತು, ಅಲ್ಲ ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ.
ಗೋಪಾಲಣ್ಣ,
ಹೇಳಿದ್ದು.
ಆಯ್ತು, ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದ್
ಒಂದ್ ನಿಮಿಷ, ಒಂದ್ ನಿಮಿಷ
ಪರವಾಗಿಲ್ಲ, ನೀನು
ಮಾಡ್ಬೇಕು?
ಗೋಪಾಲಣ್ಣ, ಕೂರಿ ಕೂರಿ. ಈಗ ಒಂದ್ ನಿಮಿಷ,
ಕುತ್ಕೊಳ್ಳೋಣ, ದೊಡ್ಡ ನೀನು.
ದೊಡ್ಡವ್ರು ಯಾರು ಇಲ್ಲ,
ಈಗ ಗೋಪಾಲಣ್ಣ ಅಧ್ಯಕ್ಷ,
ಓನಣ್ಣ
ಯಾರು ದೊಡ್ಡವರಿಲ್ಲ ಇಲ್ಲಿ.
ನಾನು ಒಂದ್ ನಿಮಿಷ
ಆಯ್ತು ಬರಪ್ಪ.
ಹಾ.
ಏನಾದ್ರೂ ಇದ್ರೆ ನನಗ್ ಕೇಳಿ. ಈಗ ಅಧ್ಯಕ್ಷರಾಗಿ ನೀವೇ ಮಾಡಿದೀರಿ ನೀವೆಲ್ಲ. ಅಲ್ಲ ಚೆನ್ನಿ ಅವರೇ, ಚೆನ್ನಿ ಅವರೇ, ನಾನು ನಾನು ಎಲ್ಲ ಒಂದ್ ನಿಮಿಷ,
ನೀವು ಈ ತರ ಅಪಮಾನ ಆಗುವಂತ ರೀತಿಯೊಳಗಡೆ ಸಭೆಗಳು ನಡೆಸೋದಾದ್ರೆ
ಏ ಅವ್ರು ಕೇಳ್ತಾರೆ, ಎದಕ್ಕೆ ಅಪಮಾನ?
ಅವ್ರು ಏನೋ ಕೇಳಿದಾರ, ಅವರು
ನೀವ್ ಯಾಕೆ ಮಾತಾಡ್ತೀರಿ?
ಆಯ್ತಾ, ಮಾತಾಡಿ ಮಾತಾಡಿ,
ಅವ್ರು ಕೇಳಿದಾರೆ. ಒಂದ್ ನಿಮಿಷ, ಈಗ ನಾನು ಒಂದ್ ನಿಮಿಷ
ಯಾಕೆ ಮಾತಾಡ್ತೀರಿ?
ಆಯ್ತು ಮಾತಾಡಿ.
ಬಿಡಿ, ಅಲ್ಲ ಒಂದ್ ನಿಮಿಷ, ಅವ್ರು ಕೇಳಿದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು.
ಹಾ
ಯಾಕೆಂದ್ರೆ ನೀವು ಡೈರೆಕ್ಟ್ ಆಗಲ್ಲ, ನೀವು ಅವ್ರಿಗೆ ಹೇಳಿದ್ದ ಅಲ್ಲ, ನನಗ್ ಕೇಳಿದಾರೆ ಅವ್ರು, ನಿಮಗಲ್ಲ.
ಯಾವ ತರ ಅವ್ರು ಅವ್ರು ಕೇಳಿ ಸರಿನಾ? ಅದೇ ನಿಮಗೆ ಆಗ್ಲಿ, ಕೇಳಿ ಸರಿನಾ?
ಅಲ್ಲ ಒಂದ್ ನಿಮಿಷ, ಸರಿನಾ ತಪ್ಪ
ಕೇಳಿ
ಅವ್ರು ಹೇಳ್ತಾ ಇರೋದು
ಆಮೇಲೆ ನೋಡೋಣ.
ಸರಿ ಏನ್ರಿ? ನನಗೆ ಕೇಳಿದ್ದವರು,
ಅವ್ರು ಬರ್ಬೋದಾ ಅಂತ ಕೇಳಿದ್ರು.
ನಿಮಗೆ ಕೇಳಿಲ್ಲ ನಾನು,
ಒಂದ್
ನನಗೆ
ಅಧ್ಯಕ್ಷ ಕೇಳ್ತಾ ಇರೋದು.
ನಿಮಿಷ, ನಿಮಗಲ್ಲ
ಕೇಳಿದ್ದು
ಅಧ್ಯಕ್ಷ ಕೇಳ್ತಾ ಇರೋದು ನಾನು, ಸಭಾಧ್ಯಕ್ಷ ಕೇಳ್ತಾ
ಕೇಳಿ, ನಿಮಗಲ್ಲ,
ನೋಡಿ. ಈ ತರ
ಇರೋದು.
ಅವರ ಬಗ್ಗೆ ನಿಮ್ಗೆ ಕೇಳಿದ್ದು,
ನನಗ್ ಕೇಳಿದ್ರು.
ನೀವು ಮೀಟಿಂಗ್ಗಳಲ್ಲಿ ನೀವೇ ಮಾಡ್ಕೊಂಡು ಸಾಯ್ರಿ,
ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು.
ಆಯ್ತು, ಅದು ನಿಮಗೆ ನಿಮಗ್ ಬಿಟ್ಟದ, ಅದು ನಾನು ನಿಮಗ್ ಬಿಟ್ಟು ನಿಮಗ್ ಬಿಟ್ಟು ಆಯ್ತು ಆಯ್ತು ಆಯ್ತು
ಗೊತ್ತಾಯ್ತಲ್ಲ? ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಆಗೋಕ್ ಸಾಧ್ಯನೇ ಇಲ್ಲ.
ಹಾ ಆಯ್ತು ಆಯ್ತು, ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ.
ಆಯ್ತು ಬಿಡೋಣ, ಆಯ್ತು.
ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದ್ ನಿಮಿಷ, ಅವ್ರು ನನಗ್ ಕೇಳಿದ್ರು, ಅವ್ರು ನನಗ್ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಲ್ಲ.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ಕರೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು ಅವ್ರಿಗೆ?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ನನಗೆ ತಪ್ಪು ಅಂತ ಹೇಳ್ತೀರಾ ನೀವು? ಅವ್ರಿಗೆ ಹೇಳ್ರಿ, ಏನ್ ಮಾತಾಡಿ ತಪ್ಪು ಅಂತ ಹೇಳ್ತೀರಿ?
ನಿಮಗ್ ತಪ್ಪು ಅಂತ ಹೇಳಿಲ್ಲ, ಅವ್ರಿಗೆ ಮಾತಾಡಿದ್ ತಪ್ಪು. ನಿಮ್ ತಲೆ ನಿಮ್ಗೆ ಹೇಳೋದ್ ಕೇಳಿ, ನೀವು ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಸುಮ್ ಕೂತ್ಕೊಳ್ರಿ ಸಾಕು. ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋ ತಲೆಗೆಲ್ಲ ನಿಮ್ಮ ಅಭ್ಯಾಸ
ಏನೇನೋ ಮಾತಾಡಕ್ ಏನೇನೋ ಮಾತಾಡಕ್
ಶಂಕರಪ್ಪನವರೇ,
ಅಭ್ಯಾಸ ಎಲ್ಲ ನಿಮ್ಮ ನಿಮ್ಮ
ಆಗಲ್ಲ.
ಇವೆಲ್ಲ ಆಟ ಆಡ್ಬೇಡಿ
ಅಭ್ಯಾಸ ಎಲ್ಲ
ನೀವು
ನಮ್ಮ ಹತ್ರ.
ನೆನ್ಸ್ಕೊಳ್ಳಿ.
ಆಡ್ಬೇಡ್ರಿ, ನೀವು ಆಡಕ್ ಆಗಲ್ಲ ನೀವು.
ಈ ಆಟ ಬಿಟ್ಬಿಡಿ ನೀವು.
ಸರಿ ಸರ್,
Arun,
ಯಾವ ಏನ್ ಆಟ ಆಡ್ತೀರಿ ನೀವು?
ಅಲ್ಲ ಸರಿ ಅಲ್ಲ Sir.
Arun, this is not right.
ಈಗ
ಏನ್ ಬೇಕಾದ್ರೂ ಮಾತಾಡಕ್ಕೆ ಇದಲ್ಲ ಇದು.
Arun, this is not right. ನಾನು ಏನಂದೆ
ಹುಡುಗಾಟ ಮಾಡ್ತೀರಾ ನೀವು?
ಏನ್ ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ಸರ್ ನೋಡಿ ಸರ್, ಇಲ್ಲಿ
ನಾನೇನಂದೆ
ನೀವು ಹುಡುಗಾಟಿಕೆ ಆಡ್ಬೇಡಿ.
ಮಾನ್ಯ ಅಧ್ಯಕ್ಷರೇ,
ಇವೆಲ್ಲ ನನ್ನ ಹತ್ರ ಇಟ್ಕೊಬೇಡಿ.
ನೀವೆಲ್ಲದೂ ಒಂದೇ ತರ ಹಾಕ್ಬೇಡಿ. ನೀವು ಸ್ಪೇಸ್
ಸರ್ ಮಾನ್ಯ ಅಧ್ಯಕ್ಷರೇ, ಗೌರವ
ಮಾತಾಡ್ತಾರೆ
ನೀವು ಗೌರವ ಕೊಡೋದ್
ಮಾಡ್ತಾ ಇದ್ದಾರೆ.
ಯಾರಿಗೆ ಮಾತಾಡ್ತಾರೆ ಇವರು?
ಕಲಿಬೇಕು, ನೀವು ಗೌರವ
ಅಧ್ಯಕ್ಷರಿಗೆ ಮಾತಾಡಲ್ಲ ಇವರು.
ಗೌರವ ಕೊಟ್ಟು ಕೂತ್ಕೊಂಡಿದ್ರೆ
ಕೊಡೋದ್ ಕಲಿಬೇಕು.
ಅವ್ರಿಗೆ ಇವ್ರಿಗೆ
ಕೂತ್ಕೊಳ್ಳಿ ಅಂದ್ರೆ ಕುತ್ಕೊಳ್ಬೇಕಾಗತ್ತೆ, ಇಷ್ಟ ಇಲ್ಲ ಅಂದ್ರೆ ಕುತ್ಕೊಳ್ಬೇಕು.
ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀವಿ, ಕೂತ್ಕೊಂಡೆ ಏನ್ ಬೇಕಾದ್ರೂ ಮಾತಾಡ್ಬೋದು.
ಆಯ್ತಾ, ಮಾತಾಡಿ, ಬೇಡ ಅಂತ.
ಅವ್ರು ಏನ್
ಅವ್ರಿಗೆ ನೀವೇನು ಹೇಳೋದೇನು?
ಏನು ಮಾತಾಡ್ತೀರಾ?
ನಾವೇನ್ರಿ ಕೇಳಿದ್ದು?
ಬ್ಲಡಿ ಅಂತ ಬ್ಲಡಿ ಅಂತ ಹೇಳೋ ಹೇಳಕ್ಕಾಗಲ್ಲ
ಏನ್ ಮಾಡಿದ್ರೆ ಅದು?
ಏನ್ ಕೇಳಿದ್ ಹೇಳ್ರಿ, ಏನ್ ಕೇಳಿದ್ ಹೇಳ್ರಿ,
ಒಂದು ಹೆಣ್ಣು ಮಗಳು ಬ್ಲಡಿ ಅಂತ ನೀವು.
It's not possible.
ಏನ್ ಕೇಳಿದ್ ಹೇಳ್ರಿ.
ಏನ್ ಕೇಳಿದ್ರು? ಇವ್ರು ಬರ್ಬೋದ ಅಂದ್ರು.
ಹೇಳ್ರಿ.
ಏನ್
ಒಂದ್ ನಿಮಿಷ,
ಬರ್ಬೋದಾ ಅಂತ ನಾನು ಕೇಳಿದೆ.
ತಪ್ಪಿದ್ರೆ ಏನಿದೆ ಅದ್ರಲ್ಲಿ?
ನಾನು ನಾನೇನಂದೆ ನಾನೇನಂದೆ ಒಂದ್ ನಿಮಿಷ, ನಾನೇನ್ ಏ ಒಂದ್ ನಿಮಿಷ ಇರಿ,
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ ಇದೆ
ಅರೇ, ಇನ್ನೊಂದು
ಒಂದ್ ನಿಮಿಷ.
ಕೇಳ್ತಾರೆ.
ಇನ್ನೊಂದು ಸನ್ಮಾನ್ಯ ಅಧ್ಯಕ್ಷರೇ,
ಅಧಿಕಾರ ಇದ್ದಿದ್ದಕ್ಕೆ ಬಂದಿರೋದು,
ಹಾ,
ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ಲೇಬಾರ್ದು ಅಂತಿದ್ದು.
ಅಧಿಕಾರ ಇರೋದಕ್ಕೆ ಬಂದಿದ್ದೇನ್ರಿ ಸಭೆ?
ನನಗೆ ಸನ್ಮಾನ್ಯ ಅರುಣ್ ಅವರೇ ಕೇಳಿದ್ರು ಈ ಪ್ರಶ್ನೆ.
ಅಧ್ಯಕ್ಷರೇ,
ನನಗೆ ಅರುಣ್ ಕೇಳಿದ್ರು, ಅರುಣ್ ಕೇಳಿದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳ್ರಿ ಇಲ್ಲಿ, ಅರುಣ್, ನೋ ನೋ ನೋ, ಅರುಣ್ ಅವರೇ ಕೇಳಿದ್ರು ನನಗೆ.
ನೀವು ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು. ರಿವೋಕ್
ಹೆಂಗ ನಡ್ಸಕ್ಕಾಗತ್ತ ಸಭೆನ?
ನಾನು ತಲೆಯಲ್ಲಿ ಹಾಕಿದ್ದೆ ಅವರು.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು.
ಜನ್ನಿ ಅವರು ಸಸ್ಪೆನ್ಷನ್ ಮಾಡಿ ರಿವೋಕ್ ಮಾಡಿದ್ರೆ ಈ ಸಭೆಗೆ ಬರ್ಬೋದ ಅಂತ ಅವರೇ ಕೇಳಿದ್ರು.
ಸಭೆಗೆ ಬರೋ ಬಗ್ಗೆ ಮಾತಾಡಿಲ್ಲ.
ಏನ್ರಿ ನೀವು ಹಿಂಗೆಲ್ಲ ಮಾಡಬಾರ್ದು ಶಾಸಕರಿಗೆ.
ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಅವ್ರು ಹೇಳಿದ್ ಹೇಳಿ. ಮನ್ಸು ಬಂದ ನಡ್ಕೊಂಡು ಹೆಂಗಾಗತ್ತೆ?
ರಿವೋಕ್ ಮಾಡ್ತಿದ್ದೀರಾ ಅಂತ ಕೇಳಿದೆ ನಾನು, ರಿವೋಕ್ ಆಗಿದೆ ಅಂತ.
ಅಲ್ಲ ಅಲ್ಲ, ಅವ್ರೇನ್
ಇದನ್ನ ನಾವು ಈ ತರ ಎಲ್ಲ ಚೇಂಜ್ ಮಾಡೋದು ಸರಿಯಲ್ಲ.
ಹಂಗಂತ ಹೇಳಿ ಅಲ್ಲ, ಹುಡುಗಾಟ ಮಾಡೋದು, ಹುಡುಗಿ, ಬ್ಲಡ್ಡಿ, ನೀವ್ ಏನ್ ಹೇಳಿದ್ರು ಬ್ಲಡಿ ಆಗಕ್ ಸಾಧ್ಯ ಇಲ್ಲ.
ನೀವಿಲ್ಲಿ ಪಕ್ಕದಲ್ಲಿ ಕೂತು ಪಕ್ಕದಲ್ಲಿ ಕೂತಾಗ ನೀವ್ ಈ ತರ ಮಾತಾಡೋದು.
ಅರುಣ್ ಅವರು ಏನೋ ವಿಶ್ವಾಸದಲ್ಲಿ
ಒಂದ್ ನಿಮಿಷ,
ನಿಮಗೆ ಅಪಮಾನ
ಹೇಳಿರ್ಬೋದು.
I have become very smart also.
ಆಗಲ್ವಾ? ನಿಮ್ಮ ಅಧ್ಯಕ್ಷ ತರ ಒಬ್ಬನಿಗೆ
ರಿವೋಕ್ ರಿವೋಕ್
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನಾನು ಏನಂದೆ, ನಾನು
ನಿಮಗೆ ಅಪಮಾನನೇ ಆಗಲ್ಲ ಅಂದ್ರೆ
ಆಗಿದ್ಯಾ ಅಂತ ಮಾತಾಡ್ತಾ ನಾವು ಪಕ್ಕದಲ್ಲಿ ಮಾತಾಡೋದೇ
ನಾನು ಏನು
ನಿಮಗೆ ಗೌರವ ಬೇಕು,
ತಪ್ಪು ಅಂದ್ರೆ
ಸರ್, ಒಂದ್ ನಿಮಿಷ ಇರಿ.
ಗೌರವ ಮಾಡ್ಲಿಲ್ಲ ನೀವು.
ಚೆನ್ನಣ್ಣ, ನೀವು ಹೋಗ್ರಿ ಈಗ.
ಅಲ್ರಿ, ನಿಮಗೆ ಗೌರವ ಬೇಕಲ್ಲ, ನಿಮಗೆ ಗೌರವ ಬೇಕು, ನಮಗೆ ಬೇಡವಾ?
ಇದನ್ನ ನೀವ್ ಹೇಳಿದ್ದು, ಇದನ್ನ ನೀವ್ ಹೇಳಿದ್ದು ಅಲ್ಲ, ನಾನೇನ್
ಕುತ್ಕೋಬೇಕು, ಇಲ್ಲೇ ನೋಡ್ತಾ
ಯಾರ್ ಬೇಕಾದ್ರೂ ಪ್ರಶ್ನೆ ಕೇಳಿದ್ರೆ ಸಹಿಸ್ಕೊಂಡ್ ಬರ್ತೀವಿ ಅನ್ಕೊಂಡಿದ್ದೀರಾ?
ಹೇಳಿದ್ದು? ನಾವ್ ಒಂದ್ ನಿಮಿಷ ಈ ಮೀಟಿಂಗ್ ಬಗ್ಗೆ ಏನಾರ ಹೇಳ್ತಾ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ,
ನಮಗೇನ್ ಸಂಬಂಧ ಇಲ್ಲ. ಅವ್ರು
ಅಲ್ಲ,
ಒಂದ್ ನಿಮಿಷ,
ಕೇಳಿದ್ದಕ್ಕೆ ಉತ್ತರ ಕೊಡ್ಬೇಕು.
ಅಲ್ಲ, ಈಗ ಅಧ್ಯಕ್ಷರು
ಮತ್ತೆ
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ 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 ಇಲ್ಲ, ನನ್ ಬಗ್ಗೆ ಹೇಳಿರೋದಕ್ಕೆ ನಾ ಮಾತಾಡ್ತಾ ಇರೋದು.
ರೂಲಿಂಗ್ ಕೊಟ್ಟಿದ್ದಾರೆ, ಮುಗಿದೋಯ್ತು ಬಿಡಿ.
ನಾನು ಈ ಮೀಟಿಂಗ್ ಬಗ್ಗೆ ಕೇಳಿಲ್ಲ.
ಏ ನೀವು
ರಿವೋಕ್ ಎಂ ಎಲ್ ಎಗಳದನ್ನ ರಿವೋಕ್ ಆಗಿದೆಯಾ ಅನ್ನೋದನ್ನ ಬಿಟ್ಟು ನಾ ಏನಾದ್ರು ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರಿ, ಕೇಳಿದ್ಮೇಲೆ ಅದಕ್ಕೆ ನಾನು ಒಂದು ಜೋಡಿಸಿ ಕೇಳಿದ್ದೀನಿ ಬಿಡಿ.
ನೀವು ನೀವೇನ್ ಮಾಡಿದ್ರಿ?
ನೀವು ಹೇಳಿದ್ಮೇಲೆ ಜೋಡಿಸಿ ಕೇಳಿದ್ದೀನಿ.
ಮೆಡಿಕಲ್ ಕಾಲೇಜ್ ಕೇಳಿದ್ರೆ ನೀವು ಕತೆ ಹೇಳ್ತಾ ಕೂತ್ಕೊಂಡ್ರೆ
ನಾನ್ ನಿಮಗ್ ಕೇಳಿದ್ದಷ್ಟೇ. ನಾನು ಈ ಮೀಟಿಂಗ್ ಬಗ್ಗೆ ಏನಾರ ಹೇಳಿದ್ನ?
ನಾನು ರಿವೋಕ್ ಮಾಡ್ದೆ ಅಲ್ಲ,
ಸಾಕು
ಅಲ್ಲ, ಒಂದ್ ನಿಮಿಷ, ಇದು ಸರಿ ಹೋಗ್ಲಿಲ್ಲ
ನಾನು ನಾನು ಬರ್ಬೋದು ಅಂತ ಹೇಳ್ದೆ ತಾನೆ.
ಮಾತಾಡು.
ಗೋಪಾಲ್ ಕೃಷ್ಣ ಅವರೇ.
ನಾನು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೆ ಬರಕ್ಕೆ ಅಂತ ಹೇಳ್ದೆ ತಾನೆ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇದೆಲ್ಲ ಮಾಡಬಾರ್ದು ಸರ್. ಯಾರಿಗೂ ಅಪಮಾನ ಮಾಡಂಗೆ ಯಾರಿಗೂ ಅಧಿಕಾರ ಇಲ್ಲ.
ನಾವು ಮಾತಾ ನಾವು ಮಾತಾಡ್ತಾ ಕಮಿಟಿ ಮೀಟಿಂಗ್ ಬಗ್ಗೆ ಪಕ್ಕ ಪಕ್ಕ ಕೂತ ಮಾತಾಡಿದ್ವಿ.
ಅಲ್ಲ, ನಾನು ಸರ್ಕಾರದ ಪರವಾಗಿ ಮೆಡಿಕಲ್ ಕಾಲೇಜ್ ಬಗ್ಗೆ ಉತ್ತರ ಕೊಡಕ್ಕೆ ಹೇಳ್ತೀನಿ, ನಾವು ಕೂರ್ಸೆ ಕೂರಿಸ್ತೀರಾ?
ರಿವೋಕ್ ಆಗಿದೆಯಾ ಅಂತ ಕೇಳ್ದೆ ನಾನು. ನಾನು ಈ ಮೀಟಿಂಗಿಗೆ ಬರ್ಬೋದಾ ಇಲ್ಲ ಅನ್ನೋದು ಕೇಳಿಲ್ಲ ರೀ.
ನಾವು ಸರ್ಕಾರದ ಪರವಾಗಿ ಮಾತಾಡೋದ್ ಬೇಡವಾ? ನಾವು ರೂಲಿಂಗ್ ಪಾರ್ಟಿ ಸರ್. ಈ ಮೆಡಿಕಲ್ ಅಲ್ಲ, ಮೆಡಿಕಲ್ ಕಾಲೇಜ್ ಸ್ಟ್ಯಾಂಡ್ ಏನು ಅಂತ ನಾನು ಮೆಡಿಕಲ್
ಈಗ ಒಂದ್ ನಿಮಿಷ ಅಮ್ಮ,
ಅಲ್ಲ, ಅವರು
ಹಾಸ್ಪಿಟಲ್ ನಾನು ಹೇಳೇ ಬರ್ತೀನಿ ಕೇಳಿ.
let us close it, ಸಾಕು.
ಸುಮ್ಮನೆ ತಮಾಷೆಗೋ ಅಥವಾ ವಿಶ್ವಾಸಕ್ಕೋ ಕೇಳಿರ್ಬೋದು.
ಅಲ್ಲ
ಅದನ್ನ ಅವ್ರು ಹೇಳೋದಲ್ಲ. ಆ ರೀತಿ ಒಬ್ರಿಗೊಬ್ರು ವಿಶ್ವಾಸ ಇರುತ್ತೆ, ಕೇಳಿರ್ತೀವಿ.
ನೀವು ಡೈರೆಕ್ಟ್ ಆಗಿ ಮಾತಾಡೋದು ಬೇಡ.
ಪಕ್ಷ ಬೇರೆ ಇರ್ಬೋದು, ಅದನ್ನ ಆ ರೀತಿ ಮಾತಾಡೋದು ಬೇಡ ಒಬ್ರಿಗೊಬ್ರು.
ಶಾರದಕ್ಕ, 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 ಬಹಳ ಕ್ಲಿಯರ್ ಆಗಿ ಕೇಳಿದೀನಿ ನಾನು.
ನಾವೇ ನೋಟಿಸ್ ಚೆನ್ನಿ ಅವ್ರೆ,
ರಿವೋಕ್ ಆಯ್ತಾ
ಹೌದ್ರಿ, ನಾನು ಹೇಳ್ತಾ
ಚೆನ್ನಿ ಅವ್ರೆ,
ಅಂತ ಕೇಳಿದೆ ನಾನ್.
ಇದ್ದೀನಲ್ಲ, ರಿವೋಕ್
ಚೆನ್ನಿ ಅವ್ರೆ,
ಈ ಮೀಟಿಂಗ್
ವಕೀಲ್
ಆಗಿದೆ
ಬಗ್ಗೆ ಚೆನ್ನಿಯವ್ರು ಬಂದಿದ್ದಾರೆ,
ದಾಖಲೆ ನಿನಗೆ
ಗೊತ್ತಾಗ್ತಿಲ್ಲ.
ಬಂದಿಲ್ಲ.
ರೈಟ್ಸ್ ಇದಾರೆ ಅಂತ ಕೇಳ್ತಿ ಕೊಡ್ತೀನಿ ಅಂದೆ.
ಅಲ್ಲ, ಏನ್ ನೀವೇ ನಾನು ನಾನೇ ಹೇಳಿದ್ನಲ್ಲ, ನಾವೇ ಅಧ್ಯಕ್ಷ ಆಗಿ ನಾನು ಕಳ್ಸಿ ಅಂತಾನೆ ಹೇಳಿದ್ದು.
ಇವ್ರೇನ್ ಕಳ್ಸಿಲ್ಲ ಬಿಡ್ರಿ ಮತ್ತೆ.
What so big deal? ಅದು ಬೇಡ ಬಿಡಿ ಅದ ಅಮ್ಮ.
ಅದ್ ಕೇಳಿದ್ರು ಮುಗೀತಪ್ಪ. ಅಲ್ಲ, ನೀವು ಹೇಳಿದ್ಮೇಲೆ ಆಯ್ತಲ್ಲ sir. I am satisfied.
ಹಿಂಗ ಅಪಮಾನ ಮಾಡಿದಾರಲ್ಲ, ಹಿಂಗ ಅಪಮಾನ ಮಾಡ್ತಾರಲ್ಲ, ಅವ್ರೇನು
No, I am satisfied in your answer, sir. ಹಂಗಾಗಿ ಅವರು ಬೇಕಾದಷ್ಟು ಇದು
ಅಮ್ಮ
ಅವ್ರಿಗೆ ಏನ್ rights ಇದೆ?
ಮಾಡಿದ್ದಾರೆ ಬಹಳ. He has given me so much respect.
ಬೇಡ ಅಮ್ಮ, let us close it, continue ಮಾಡೋದು.
ಅವ್ರಿಗೆ ಯಾರು ನನಗೆ
ಸಣ್ಣ ಹುಡುಗಿ, ಆಟ ಆಡೋ ಹುಡುಗಿ, ಬ್ಲಡ್ಡಿ ಅಂತ he has given so much respect.
ಅಮ್ಮ ಅಲ್ಲ, ಬಿಡಿ ಈಗ ಅವ್ರವ್ರ ಅವ್ರವ್ರಿಂದ ಮಾಡಬಾರ್ದು.
ನನಗೆ ಅಪಮಾನ ನೋಡಮ್ಮ, ಹಿಂಗೆಲ್ಲ ನಮಗ್ ಬೇಡ ಕತೆ,
ಅಲ್ಲ, ಒಂದ್ ನಿಮಿಷ
ಏನ್ ಕತೆ ನಣ, ಏನ್ ಕತೆ?
ಅಣ್ಣ, ಕೂತ್ಕೊಳ್ರಿ ಸುಮ್ನೆ.
ಇವೆಲ್ಲ ಬೇಡಮ್ಮ.
ನಾನು ಏನ್ ನಮ್ ಕತೆ ಏನೋ ಗೊತ್ತಿಲ್ಲ.
ಚೆನ್ನಿ ಅವರೇ, I am sorry, ಆ ತರ ವರ್ಡ್ಸ್ ಯೂಸ್ ಮಾಡಕ್ ಹೋಗ್ಬೇಡಿ, ಬೇಡ.
ಬಿಡ್ರಿ, ಹೋಗ್ಲಿ, ಕೂತ್ಕೊಳ್ರಿ, ಸಾಕು, ಬೇಡ.
ಅಕ್ಕ ಸುಮ್ಮನಿರಿ, ಆಯ್ತು.
ಯಾಕಂದ್ರೆ ಬೇರೆ ಸಂದೇಶ ಹೋಗುತ್ತೆ. It's
ಸರಿ,
ಅಲ್ಲ, ಅವರು Elaborate ಮಾಡ್ತಾ ಇದಾರೆ.
close matter, let us.
ಅಮ್ಮ, ಅಮ್ಮ,
ಆಯ್ತು ಬಿಡಿ ಅಕ್ಕ,
ಮಾಡಿ ಸಬ್ಜೆಕ್ಟ್
ಈಗ ಒಂದ್ ನಿಮಿಷ, ನನಗ್ ಗೌರವ ಕೊಡೋದಾದ್ರೆ ಸುಮ್ನೆ ಇದ್ಬಿಡಿ ಪ್ಲೀಸ್.
ನೀವು ಕ್ಲೋಸ್ ಮಾಡಿ.
ಚೆನ್ನಿ ಅವರೇ, ನನಗ್ ಗೌರವ ಕೊಡೋದಾದ್ರೆ let us go ahead, because ಸಮಸ್ಯೆಗಳಿದಾವೆ, ಅದನ್ನ ಪರಿಹಾರ ಮಾಡೋಣ.
ಅಧ್ಯಕ್ಷರು ಗೌರವ ಕೊಡಿ.
And I am sorry for this event, it is not created by me. ನೀವು ಅವ್ರು ಏನೋ ಪ್ರಶ್ನೆ ಕೇಳಿದ್ರು, ನೀವು ಕೇಳ್ಬೇಕಾದ್ರೆ ಅಮ್ಮ ವಿಧಾನಸಭಾ ಆ?
ವಿಧಾನ ವಿಧಾನಸಭೆ ನಡೀತೈತಲ್ಲ, ಅರ್ಜೆಂಟ್ ಅಂತಲ್ಲ, ಆ ರೀತಿ ಅರ್ಜೆಂಟ್ ಮಾಡ್ಬಿಡಿ ಒಂದ್ ನಿಮಿಷ ಶಾಂತವಾಗಿ.
ಇಲ್ಲ ಇಲ್ಲ, ಏನ್ ಬೇಡ, ಅರ್ಜೆಂಟ್ ಏನ್ ಬೇಡಮ್ಮ. ಅರ್ಜೆಂಟ್ ಮಾಡಿದ್ರೆ ಅರ್ಧಕ್ಕರ್ಧ ಎಲ್ಲರೂ ಆಚೆ ಹೋಗ್ತಾರೆ, ವಾಪಸ್ ಬರಲ್ಲ. ನಂಗೆ ಸಿಕ್ಕಿರೋದೇ ಕಷ್ಟ.
ಸುಮ್ಮನೆ ಆರಾಮಿರಿ.
ಈಗ ಕಂಟಿನ್ಯೂ ಮಾಡೋಣ. ಚೆನ್ನಿ ಅವರೇ ಹೇಳಿ, ಚೆನ್ನಿ ಅವರೇ, let us ಅಮ್ಮ,
ಆರಾಮಲ್ಲ, ನನಗೆ ಅವರು ನೋಯಿಸಿದಾರಲ್ಲ.
ಆಯ್ತು, ಮಾತಾಡಬಾರ್ದು
let us close please. ಸಾಕು ಇದು, ಸಾಕು ಬಿಡಿ ಅಮ್ಮ,
He has scolded me, sir.
ಏ ಮೇಡಮ್ ಬಿಡಿ.
ಬಿಡಿ.
ಬಿಡಿ ಅಮ್ಮ, ಸಾಕು. You had a question, I have answered it, ಸಾಕು.
okay ಬಿಡಿ, ಅಧ್ಯಕ್ಷರು ಮಾತಾಡ್ತಾರೆ.
ಈಗ ಸಾರಿ, ನೀವು ಈಗ ಇದ್ರದ್ದು ಹೇಳಿ, ಹಾಸ್ಪಿಟಲ್ ಹೇಳಿ.
ಅಪಮಾನ ಮಾಡಿದ್ರೆ ಸಾಲಿ ಕೆಳಗಿಲ್ಲ.
ಎಂತ ಅಪಮಾನ ಮಾಡ್ತಾರೆ. ವಿಧಾನಸೌಧದಲ್ಲಿ ನಾನು ಕೇಳಲ್ವಾ?
ಅಲ್ಲ, ಅವರನ್ನ ಸ್ವಾಭಾವಿಕವಾಗಿ ಸಾರಿ ಸ್ಟಾರ್ಟ್ ಮಾಡಿ ಅಂತ ಹೇಳಿ.
ಅಲ್ಲ, ವಿಧಾನಸೌಧದಲ್ಲಿ ಕೇಳಲ್ವಾ ಚೆನ್ನಣ್ಣ?